ಸೊ ನಿಮ್ ಪ್ರೊಫೈಲ್ ಅಲ್ಲಿ ಒಂದು ಬೇರೆ ತರದ ಸಿನಿಮಾನೂ ಇರಬೇಕು, ಆ ತರದ ಪ್ರಯತ್ನಗಳಾಗಬೇಕು ಅಂತ.
ಎಸ್. ಎಸ್.
ಓ, ನಿಮ್ಗೆ ಹುಡುಕಾಟ ತುಂಬಾ ಇದೆ ನಿಮ್ ಮನ್ಸಲ್ಲಿ.
<laughs> ಇದೆ.
ಅದಾದ್ಮೇಲೆ ಮತ್ತೀಗ ಕಮರ್ಷಿಯಲ್ ಬಂದ್ರಿ ಅಂದ್ರೆ of course Mango Pachcha is one more action thriller ಎಲ್ಲ ಇರುವ.
ಹಾ. hmm. Yes, but also very strong content.
Oh okay, ಹಾ.
Yes yes. ಸೊ ಎಲ್ಲ ಮಿಕ್ಸ್ ಇದೆ ಅದರಲ್ಲಿ. I think ನಮ್ಮ ಟೀಸರ್ ಬಿಟ್ಟಿದ್ದೀವಿ, ಸೊ ಎಲ್ರಿಗೂ ತುಂಬ ಇಷ್ಟ ಆಗಿದೆ teaser. So I hope movie ಕೂಡ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ.
ಈಗ ಆಕ್ಚುಲಿ ಗಾಂಧಿನಗರ ನಿಮ್ಮನ್ನ ಇನ್ನೂ ದೊಡ್ಡ ಕಣ್ಣಲ್ಲಿ ನೋಡ್ತಾ ಇದಾರೆ.
Is it?
ಓ, ದೊಡ್ಡ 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 ಸಿನಿಮಾಗಳಿಗೆ ಬರ್ತಾ ಇದಾರೆ ಯಾರೋ Kajal Kundar.
<laughs> I don't know. Touch wood, <laughs> touch wood.
<laughs> ಇದುವರೆಗೆ ಯಾರು ಅನ್ಕೊಂಡಿದ್ರು ಇವ್ರು ಕನ್ನಡದವರಲ್ಲ ಅಂತ ಅವ್ರಿಗೆ ಕ್ಲಾರಿಟಿ ಕೊಡ್ತಿದ್ದಾರೆ. ಅವರ ಮೂಲ ಬೇರು ಮಂಗಳೂರು.
Yes.
ನೀವೆಂತ ಮಂಗಳೂರು ಭಾಷೆ ಮಾತನಾಡೋದಿಲ್ವಾ?
ಮಾತಾಡಲ್ಲ. <laughs> ನಾನು ಆಕ್ಚುಲಿ ಕನ್ನಡ ಕಲ್ತಿರೋದು ಬೆಂಗಳೂರವ್ರ ಜೊತೆ ಸೇರಿನೇ. ಸೊ ಸೊ ನನ್ನ ಬೆಂಗಳೂರು ಫ್ರೆಂಡ್ಸ್ ಇದ್ದಾರೆ, ಮತ್ತೆ ನಾನು ಸೆಟ್ಟಲ್ಲಿ ವರ್ಕ್ ಮಾಡುವಾಗ ಎಲ್ಲೆಲ್ಲ ಬೆಂಗಳೂರಲ್ಲಿ ಅವರೇ ಕೆಲಸ ಮಾಡೋದಲ್ವಾ, ಅವ್ರು ಹೆಂಗ್ ಮಾತಾಡ್ತಾರೆ ಹಂಗೆ.
ಓಕೆ, ಹಾ ಹಾ.
ಸೊ ಅವರಿಂದ
ಸೊ ನಿಮ್ಮ ಹತ್ರ ಬಂದು ಅಕ್ಕ ಟೀ ತಗೊಳ್ಳಿ ಅಥವಾ ಕಾಫಿ ತಗೊಳ್ಳಿ ಅಥವಾ ಯಾರೋ ಏನು ಸೆಟ್ ಹುಡುಗರೆಲ್ಲ ಮಾತಾಡ್ತಿರ್ತಾರಲ್ವಾ ನಿಮ್ ಜೊತೆ.
ಹಾ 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 ಅದೇ. ಸೊ ಇಲ್ಲಿ ಹೆಂಗ್ ಮಾತಾಡ್ತಾರೆ ಆ ಥರನೇ ಮಾತಾಡಕ್ ಟ್ರೈ ಮಾಡ್ತೀನಿ.
ಸೊ ಅದೇ ಸ್ಲ್ಯಾಂಗ್ ಬರ್ತಾ ಇದೆ ನಿಮ್ಗೆ.
ಮಂಗಳೂರು ಅದೇ ಸ್ಲ್ಯಾಂಗ್, ಹೌದು. ಸೊ ಮಂಗಳೂರು ಸ್ಲ್ಯಾಂಗ್ ಇಲ್ಲ ಅನ್ಸುತ್ತೆ, ಆಮೇಲೆ ಆಡಿಯನ್ಸ್ ಹೇಳ್ಬೇಕು.
ಸೊ ಮಂಗಳೂರು ಸ್ಲ್ಯಾಂಗ್ ಇಲ್ಲ ಇಲ್ಲ ಆಕ್ಚುಲಿ ಇಲ್ಲ.
ಇಲ್ವಾ?
ಹಂಗಿದ್ರೆ ಬೇರೆ ಬೇರೆ ತರ ಮಾತಾಡ್ಬೇಕು, ಒಂದೊಂದು ಪದಗಳು ಬೇರೆ ಬೇರೆ ಬಂದ್ಬಿಡುತ್ತೆ.
ಹಾ, ಹೌದೌದೌದು.
ಆ ಮಂಗಳೂರು ಭಾಷೆ ಬೇರೆ ಅದು.
ಹಾ, ತುಳು ಮಾತು ಮನೆಯಲ್ಲಿ ನಾವು ತುಳುನೇ ಮಾತಾಡೋದು.
ಬಟ್ ತುಳು ಮಾತಾಡ್ತೀರಾ ನೀವು? ಹಾ, ಓಕೆ ಓಕೆ ಓಕೆ. ಸೊ ಕನ್ನಡ ಇಲ್ಲಿ ಬಂದ ಮೇಲೆ ಇಷ್ಟು ಚಂದಾಗಿ ಮಾತಾಡಕ್ ಶುರು ಮಾಡಿದ್ರಿ. ಅದು ಇತ್ತೀಚೆಗೆ ಲಾಸ್ಟ್ ಒನ್ ಇಯರ್ ಇಂದ ತುಂಬಾ
Maybe I think so one year ಇಂದ ಹೌದು, ಫ್ಲೂಯೆನ್ಸಿ ಸ್ವಲ್ಪ ಬರ್ತಿದೆ ಅಂತ ಅನ್ಸ್ತಿದೆ ನನಗೂ.
ಅದರ ಸುತ್ತಮುತ್ತ ಅವರ ಗೆಳತಿಯೊಬ್ಬರಿದ್ದಾರೆ, ಅಫ್ಕೋರ್ಸ್ ನಟಿಯೂ ಹೌದು, ತೇಜಸ್ವಿನಿ ಶರ್ಮಾ ಅಂತ.
ಎಸ್ ಎಸ್,
ನಮ್ಮ ಫುಲ್ ಮೀಲ್ಸ್ ನ ಇತ್ತೀಚಿನ ಫುಲ್ ಮೀಲ್ಸ್ ನ ಹೀರೋಯಿನ್ ಅವರು.
ಹೌದು
ಸೊ ಹಾಗಾಗಿ ನಿಮ್ಗೆ ಕನ್ನಡ ತುಂಬಾ ಚೆನ್ನಾಗಿ ಕಲಿಸ್ತಾರೆ ಅವರು.
ಹೌದೌದು ಹೌದು, ಅವರು ಕೂರ್ಗಿನೇ.
ಕೂರ್ಗಿನೇ, ಸೊ ಹಾಗಾಗಿ ನಿಮ್ಗೇನು.
ಅವ್ರ ಕನ್ನಡ ತುಂಬಾ ಚೆನ್ನಾಗಿದೆ ಆಕ್ಚುಲಿ, ತುಂಬಾ ಚೆನ್ನಾಗಿದೆ.
ಹೌದು ಹೌದು.
ಅವ್ರು ತುಂಬಾ ಸ್ಪಷ್ಟವಾಗಿ ತುಂಬಾ ನೀಟಾಗಿ ಮಾತಾಡ್ತಾರೆ. ಸೊ ನಾನು ಮಾತಾಡುವಾಗ ಏನ್ ರಾಂಗ್ ಆಗುತ್ತೆ ಅಲ್ವಾ, ಅವಾಗ ತುಂಬಾ ನಗ್ತಾರೆ ಅವರು, ಆಮೇಲೆ ತುಂಬಾ ನಗ್ತಾರೆ. ಸೊ ನನ್ಗೆ I remember one time ಹಿಂಗೆ ಅವ್ರು ತಮಾಷೆ ಮಾಡ್ತಿರ್ತೀವಿ. ಸೊ ನಾನು ಕೆಳಗಡೆ ಕೂತಿದ್ದೆ, ಅವ್ರ ಮೇಲ್ ಕೂತಿದ್ರು.
ಹಾ
ಸೊ ನನ್ಗೆ ಕಾಲಿಂದ ಹಿಂಗ್ ಮಾಡಿದ್ರು.
ಹಾ ಹಾ
ಸೊ ಅವ್ರ ಅಮ್ಮ ಬಂದಿದ್ರು ಮನೇಲಿ. ಸೊ ನಾನು ಅಂದೆ, ನೋಡಿ ಆಂಟಿ, ಮನೇಲಿ ಕರಿ ಮನೆಗೆ ಕರಿಯೋದು ಮತ್ತೆ ತೊಳಿಯೋದು ಅಂತ. ಸೊ ಅವ್ರು ತೊಳಿಯೋದಾ, ಅದು ತೊಳಿಯೋದಲ್ಲ ತುಳಿಯೋದು.
ತುಳಿಯೋದು.
ಸೊ ತುಂಬಾ ನಗ್ತಾರೆ ಅವರು ನಾನು ಮಿಸ್ಟೇಕ್ಸ್ ಎಲ್ಲ ಮಾಡುವಾಗ, ಬಟ್ ಆಮೇಲೆ ಕರೆಕ್ಟು ಮಾಡ್ಕೊಡ್ತಾರೆ.
ಸೊ ಇಮಿಡಿಯೇಟ್ ನೀವು ಕರೆಕ್ಟ್ ಮಾಡ್ಕೋತೀರ ಅದನ್ನ.
ಏ try to ಹಾ ಹಂಗೆ
so next time ಮಾತಾಡ್ಬೇಕಾದ್ರೆ ನೀಟಾಗಿ ಮಾತಾಡ್ತೀರಾ. ಇಷ್ಟು ಸಾಕಮ್ಮ, ಹಾ ನಮಗ್ ಖುಷಿ ಆಗುತ್ತೆ, ಇಷ್ಟು ಸಾಕು.
ರಿಜಿಸ್ಟರ್ ಮಾಡಿ ಚೇಂಜ್ ಮಾಡ್ಬೇಕು
ಇನ್ನೊಂದ್ ಸ್ವಲ್ಪ ಇನ್ನೊಂದು ವರ್ಷ ಆದ್ರೆ ನೀವು ತುಂಬಾ ಚೆನ್ನಾಗಿ ಕನ್ನಡದಲ್ಲಿ ಭಾಷಣ ಮಾಡ್ತೀರಾ ಅದ್ಭುತವಾಗಿ.
ಭಾಷಣ.
ಭಾಷಣ, ಸ್ಪೀಚ್.
ಭಾಷಣ.
ಸೊ ಅದ್ಭುತವಾಗಿ ಮಾತಾಡ್ತೀರಾ ನೀವು.
Yeah yeah thank you.
ನಮಗ್ ದುರಂತ ಎಷ್ಟೊಂದ್ ಸರಿ ಹೆಂಗೆ ಅಂದ್ರೆ, ಕನ್ನಡದಲ್ಲೇ ಹುಟ್ಟಿ, ಅಂದ್ರೆ ಕನ್ನಡ ನಾಡಲ್ಲಿ ಹುಟ್ಟಿ ಕನ್ನಡನೇ ಮಾತಾಡದೆ ಇನ್ನೇನೋ ಲೆವೆಲ್ ತೋರ್ಸಕ್ಕೆ ಬೇರೆ ಬೇರೆ ಭಾಷೆಗಳನ್ನ ಮಾತಾಡಿ ಏನೋ ತೋರ್ಸಕ್ ಹೋಗ್ತಾರಲ್ಲ, ಅಂತವ್ರ ಕಂಡಾಗ ನಿಜವಾಗ್ಲೂ ಉರಿಯುತ್ತೆ ಎಲ್ಲರಿಗೂ.
Hmm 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 ಹೌದು.
ತುಂಬಾ ಜನ ಅದನ್ನ ಅಪೋಸ್ ಮಾಡ್ತಾರೆ.
ಹ್ಮ್
ನೀವು ಹುಟ್ಟಿದ್ದೇ ಬೇರೆ ಕಡೆ, ಬೆಳೆದಿದ್ ಬೇರೆ ಕಡೆ, ಆದ್ರೆ ಇಲ್ಲಿ ಒಂದ್ ಕೆಲಸ ಮಾಡ್ಬೇಕು, ಸೊ ಇಲ್ಲಿ ಇದೀನಿ ಅಂದಾಗ ಕನ್ನಡ ಕಲ್ತ್ ಕನ್ನಡ ಮಾತಾಡಿ ಕನ್ನಡದ ಹೆಣ್ಮಗಳಾಗ್ತಿದ್ದೀರಲ್ಲ,
ಹ್ಮ್ Thank you, thank you so much, thank you so much.
ಅದು ನಮಗ್ ನಿಜವಾಗ್ಲೂ ಪ್ರೌಡ್ ಫೀಲ್ ಇದೆ.
<laughs> ಇಲ್ಲ ಅಂದರೆ ಮಾತಾಡಿದರೆ ಫಸ್ಟ್ ಆಫ್ ಆಲ್ ಜನರಿಗೂ ಹತ್ರ ಆಗ್ತೀವಿ, ಮತ್ತೆ ನಮ್ಮ ಕೆಲಸನೂ ನಮಗೆ ಸುಲಭ ಆಗುತ್ತೆ ಅಲ್ವಾ? ಅಂದರೆ ನಾನು ಏನು ಡೈಲಾಗ್ ಹೇಳ್ತೀನಿ ಅದರ ಅರ್ಥನೇ ನನ್ಗೆ ಗೊತ್ತಿಲ್ಲ ಅಂದರೆ ನಾನು ಹೇಗೆ ಎಕ್ಸ್ಪ್ರೆಸ್ ಮಾಡೋದು? ಸೊ ನನಗೆ ಫಸ್ಟ್ ಅರ್ಥ ಗೊತ್ತಿ ಗೊತ್ತಿರಬೇಕು ಅದ್ರದ್ದು ಬ್ಯಾಕ್ ಸ್ಟೋರಿ ಏನಿದೆ ಅದೆಲ್ಲ.
ಸತ್ಯ ಇದು.
If I am playing a Kannada girl, ಅದು ಅಥೆಂಟಿಸಿಟಿ ಅಲ್ಲಿ ಇರಬೇಕು ಅಂತ ಅನಿಸುತ್ತೆ. ಆ್ಯಂಡ್ ನಾನೇ ಇವಾಗ ನಾನೇ ಮಾಡಕ್ಕೆ ಸ್ಟಾ ಸ್ಟಾರ್ಟ್ ಮಾಡಿದ್ದೀನಿ.
ಡಬ್ಬಿಂಗ್,
<laughs>
you know what, ನೀವು ಆಕ್ಚುಲಿ ನಂಬಲ್ಲ, ಬೆಂಗಳೂರಿನಲ್ಲಿ ನಾವು ಇಷ್ಟೆಲ್ಲ ಹೀರೋಯಿನ್ ಆದ್ಮೇಲೆ ಇವರು ಆರಾಮಾಗಿ ಜಮ್ ಅಂತ ಪ್ರತಿದಿನ ಕಾರಲ್ಲಿ ಓಡಾಡಿ ಸಫಿಸ್ಟಿಕೇಟೆಡ್ ಆಗಿ ಎಲ್ಲೋ ಒಂದ್ ಕಡೆ ಇದ್ದು ಬರ್ತಾರೆ ಅಂತೆಲ್ಲ ಅನ್ಕೋತಿದ್ರೆ ನೂರಕ್ಕೆ ನೂರಷ್ಟು ಅಪ್ಪಟ ಸುಳ್ಳು. ಸುಮ್ಮನೆ ಒಂದು ಟೂ ವೀಲರ್ ತಗೊಂಡು ಮೇಡಮ್ ಅವ್ರು ಹೊರಡ್ತಾರೆ.
How do you know this?
ಅವ್ರ ದೇವ್ ಅವ್ರ ದೇವಸ್ಥಾನಕ್ಕಂತೂ ಹೋಗೇ ಹೋಗ್ತಾರೆ. ಸೋಮವಾರ ಯಾವ ದೇವಸ್ಥಾನ?
ಶಿವ.
ಶಿವ.
ಇಲ್ಲ, ಬಟ್ ಡೈಲಿ ಹೋಗಲ್ಲ, <laughs> ಅಷ್ಟು ಬೇಡ.
ಯಾವ ದೇವಸ್ಥಾನ ಅಂತ ಹೇಳಿದ್ರೆ ಮತ್ತೆ ಕಷ್ಟ ಆಗ್ಬಿಡುತ್ತೆ.
ಬಟ್
ತುಂಬಾ ಜನ ಗಂಡ್ಮಕ್ಳೆಲ್ಲ ಹೋಗಲ್ಲಿ ನಿಂತ್ರೆ ಕಷ್ಟ ಆಗ್ಬಿಡುತ್ತೆ ಆಮೇಲೆ.
ಇಲ್ಲ <laughs> ಇಲ್ಲ, ನಮ್ಮ ಮನೆ ಹತ್ರ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ. ಸೊ ನಾವಿಬ್ರು ಈವ್ನಿಂಗ್ ವಾಕ್ ಮಾಡಿ ಅಲ್ಲಿ ಹೋಗ್ತಾ ಇರ್ತೀವಿ.
ಓಕೆ, ಹಾ, ಅಂದ್ರೆ ಹೋಗ್ತೀರಿ.
ಆ್ಯಂಡ್ ಇನ್ನೊಂದು ವೆಂಕಟೇಶ್ವರ ದೇವಸ್ಥಾನ ಇದೆ, ಅಲ್ಲಿ ಆಲ್ಮೋಸ್ಟ್ ಎಲ್ಲ ದೇವರು ಇದ್ದಾರೆ.
ಹಾ, ಓಕೆ. ಹಾ
ಸೊ ಅಲ್ಲಿ ಕೆಲವೊಮ್ಮೆ ಅಲ್ಲಿ ಹೋಗ್ತೀವಿ, ಹಾಗೆ ಹೋಗ್ತಾ ಇರ್ತೀವಿ.
ಹಾ. ಯಾರು ಬಂದು ಏ ಮೇಡಮ್ ನೀವಲ್ವಾ ಅಂದ್ರೆ,
ಇಲ್ಲ, ಆ ಥರ ನಾನು ಇಲ್ಲಿವರೆಗೂ ಆಗಿಲ್ಲ. I am waiting for that, someone please recognise me ಅಂತ. But no, that has not happened.
ನನ್ನನ್ ಕಂಡಿಡೀರಿ, ನನ್ನನ್ ಕಂಡಿರಿ.
ಅದೇ ಮಾಡಿದೀನಿ ಮೂವೀಸ್, ಮೂವೀಸ್ ನೋಡಲ್ವಾ ನೀವು ಅಂತ. ಬಟ್ ಇಲ್ಲ, ಆ ಥರ ಆಗಿಲ್ಲ, ಇನ್ನೂ ಆಗಿಲ್ಲ.
ಬಟ್ ಅನ್ಸುತ್ತಾ ನಾನು ಯಾರು ಕಂಡಿಡಿತಾ ಇಲ್ವಾ ಇಲ್ಲಿ?
ಇಲ್ಲ, ಆ ಥರ ಅನ್ಸಲ್ಲ.
Okay,
To be very honest, fame was never a goal ನನಗೆ. ನನಗೆ ನನ್ನ ಆರ್ಟ್ ಅಂದರೆ ತುಂಬ ಇಷ್ಟ. ನನ್ನ art, I should improve my art every time ಅಂತ ಆ ಥಾಟ್ ಇದೆ ನನಗೆ. ಮತ್ತು I should be recognised for my work ಅಂತ ಇದೆ. ಸೊ ಸುಮ್ಮನೆ fame, I am not very fascinated by it. And also ನಾನು ತುಂಬ private as a person. So ನನಗೆ "Oh, no one is recognising me" ಅಂತ ಆ ಥರ ಬರಲ್ಲ. ಬಟ್ ಮೂವಿ ರಿಲೀಸ್ ಆದಮೇಲೆ ಫ್ಯೂ ಡೇಸ್ ಇರುತ್ತೆ ಅಲ್ವಾ, ಆವಾಗ I sometimes hope ಯಾರೋ ಮೂವಿ ನೋಡಿಲ್ವಾ ಅಂತ. <laughs> ಸೊ ಆ ಟೈಮಲ್ಲಿ ಜಸ್ಟ್ ಆ ಥಾಟ್ ಬರುತ್ತೆ, ಇಲ್ಲಾಂದ್ರೆ ನೋ.
ಇಲ್ಲ, not only ಹೀರೋಯಿನ್ಗೆ ಅಂತಲ್ಲ, ಯಾರೇ ಪರ್ಫಾರ್ಮರ್ಗಳಿಗೆ ಅದು ರೆಕಗ್ನಿಷನ್ ಯಾವಾಗ್ಲೂ ಅದು ಬೇಕು ಅನ್ಸುತ್ತೆ.
ಹಾ ಕರೆಕ್ಟ್ ಕರೆಕ್ಟ್ ಯಾ ಹೌದು
ನಮ್ಗಾದ್ರೂ ಅಷ್ಟೇ, ನಿಮಗಾದ್ರೂ ಅಷ್ಟೇ, ಯಾರೋ ಒಂದು ರೆಕಗ್ನೈಸ್ ಮಾಡಿ ಒಂದು ಒಂದು ಬೆನ್ ತಟ್ಟದಾಗ ನಮಗೊಂದು ಒಳ್ಳೆ ಫೀಲ್ ಆಗುತ್ತೆ.
ಹೌದು ಅಪ್ರಿಸಿಯೇಷನ್ ಅಲ್ವಾ ಅದೇ.
ಮತ್ತೆ ಅದು ಓಕೆ ನೆಕ್ಸ್ಟ್ ಏನೋ ಮಾಡಬೇಕು ಅಂತ ಒಂದು ಹುಮ್ಮಸ್ಸದು ಯಾವಾಗ್ಲೂ ಕೂಡ.
Correct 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 <laughs> hopefully soon.
ಅದಾಗ್ಲಿ, ನಾವು ಅದನ್ನ ಯಾವಾಗ್ಲೂ ಫೀಲ್ ಮಾಡ್ತೀವಿ.
Thank you.
ಮತ್ತೆ ಈ ಥರದ ಒಬ್ಬ ನಟಿಗೆ ಬೆಳವಣಿಗೆಗೆ ಅದೆಲ್ಲವೂ ಸಹಕಾರ ಆಗತ್ತೆ ಯಾವಾಗ.
<laughs> I hope so.
ಕನ್ನಡದ ಹಳೆ ಸಿನಿಮಾಗಳು ನೋಡಿದೀರಾ?
ನಾನು ಆ್ಯಕ್ಚುಲಿ ಆಪ್ತ ಮಿತ್ರ ನನ್ನ ಫೇವ್ರೆಟ್ ಸಿನಿಮಾ.
ಹೌದಾ?
ಹೌದು.
ಹೆಂಗೆ?
ಇದು ಹೇಗಂದ್ರೆ, ಸೊ ನಮ್ಮ ನನ್ನ ಡ್ಯಾಡಿ ಏನು ಮಾಡ್ತಿದ್ರು ಅವಾಗ ಡಿ ವಿ ಡಿ ಟೈಮಲ್ಲಿ, ಸೊ ಯಾರೋ ಹೇಳಿದ್ ಯಾರೋ ಹೇಳಿದ್ರಂತೆ ಈ ಸಿನಿಮಾ ಅಲ್ಲಿ ಒಂದು ಡಾನ್ಸ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ, ನಿಮ್ಮ ಮಗಳು ಡಾನ್ಸ್ ಮಾಡ್ತಾರೆ ಅಲ್ವಾ, ತೋರಿಸಿ ಅಂತ.
ಹಾ, ಓಕೆ.
ಸೊ ನಮ್ಮ ಡ್ಯಾಡಿಗೆ ಅದು ಬರೀ ಸಾಂಗ್ಸ್ದು ಡಿ ವಿ ಡಿ ಸಿಗುತ್ತೆ ಮತ್ತೆ ಫಿಲ್ಮ್ ಸಿಗುತ್ತೆ, ಅವ್ರಿಗೆ ಅದು ಡಿಫ್ರೆನ್ಸ್ ಗೊತ್ತಿರ್ಲಿಲ್ಲ. ಸೊ ಅವ್ರು ಫಿಲ್ಮ್ ತಗೊಂಡ್ ಬಂದ್ರು. So that was the first time I watched Apta Mitra. ಆಮೇಲೆ ತುಂಬಾ ಸಲ ನೋಡಿದ್ದೀನಿ.
ಸೊ ರಾ ರಾ
ರಾ ರಾ ಅದು ಯಾವಾಗ್ಲೂ ಮಾಡಿಲ್ಲ, ಬಟ್ ಅದು ಹೌದು.
ಬಟ್ ಬೇಸಿಕಲಿ ನೀವು ಭರತನಾಟ್ಯಂ ಡ್ಯಾನ್ಸರ್. ಓಕೆ, ನಿಮ್ಮ ಡಿಸೈಪಲ್ ಡಿಸೈಪಲ್
ಸಾರಿ, ಇವರು ನಮ್ಮ ಮಹಾಲಕ್ಷ್ಮಿ ಅಯ್ಯರ್ ಅಂತ ಅಲ್ಲಿ ಮುಂಬೈಲಿ.
ಓಕೆ, ಮುಂಬೈನಲ್ಲಿ.
ಹೌದೌದು.
ಮತ್ತದು ಅದು ರಂಗಪ್ರವೇಶ ಎಲ್ಲ ಆಯ್ತು.
ಇಲ್ಲ, ನಾನು ಅರಂಗೇಟ್ರ ಮಾಡಿಲ್ಲ, because ಅದಕ್ಕಿಂತ ಮುಂಚೆನೆ ನಾನು ಸ್ಟೇಜ್ ಪರ್ಫಾರ್ಮೆನ್ಸ್ ತುಂಬಾ ಕೊಡ್ತಾ ಇದ್ದೆ.
ಹ್ಮ್.
ಸೊ ಆಲ್ಮೋಸ್ಟ್ ಎವ್ರಿ ವೀಕೆಂಡ್ ನಾವು ಪ್ರೋಗ್ರಾಮ್ಸ್ ಕೊಡ್ತಾ ಇದ್ದೀವಿ. ಎವ್ರಿ ಸ್ಯಾಟರ್ಡೆ ಸಂಡೇ ನಾವು ಸ್ಕೂಲ್ ಇಲ್ಲ ಅಂದ್ರೆ ನಾವು ಸ್ಟೇಜಲ್ಲೇ ಇರ್ತಿದ್ವಿ.
ಈಗಲೂ ಟಚ್ ಇದೆಯಾ ಕ್ಲಾಸಿಕಲ್ ಡ್ಯಾನ್ಸ್?
ಹಾ, ಯಾ, ಡ್ಯಾನ್ಸ್ ಬಹುಶಃ ಅಷ್ಟು ಮುಂಚೆ ಮಾಡ್ತಿರೋ ಅಷ್ಟು ಕ್ಲಾರಿಟಿ ಬಹುಶಃ, I mean ಆ ಪ್ರಿಸಿಷನ್ ಬಹುಶಃ ಇರಲ್ಲ ಅನ್ಸುತ್ತೆ, ಬಟ್ ಮಾಡ್ತಾ ಇರ್ತೀನಿ.
ಇವಾಗ ಏನಾದ್ರು ಜಾವಳಿ ಮಾಡಿ ಅಂದ್ರೆ ಕಷ್ಟ ಆಗ್ಬಿಡುತ್ತೆ, ವರ್ಣ ಮಾಡಿ ಅಂದ್ರೆ ಕಷ್ಟ ಆಗುತ್ತೆ.
ಜಾವಳಿ ಅಂತ ಆ ವರ್ಣ ಅದೆಲ್ಲ ನೆನಪಿಲ್ಲ, ಇಲ್ಲ ಅದು ನೆನಪಿಲ್ಲ.
ಹಾ, ಕಷ್ಟ ಆಗ್ಬಿಡುತ್ತೆ ಈಗ.
ಗಣಪತಿ ಕೌತಮ್ ಅದೆಲ್ಲ ನೆನಪಿಲ್ಲ.
ಹಾ, ಕೌತ್ವಂ, ಹಾ ಕರೆಕ್ಟ್.
ಹೌದು ಹೌದು, ಅಲ್ಲರಿಪು ಒಂದು ನೆನಪಿದೆ, ಅಲ್ಲರಿಪು ನೆನಪಿದೆ ಅದು, because ಅದು ಒಂದು ವರ್ಷ ಕಂಟಿನ್ಯೂಸ್ ಅದೇ ಮಾಡ್ತಾ ಇದ್ವಲ್ವಾ, ಸೊ ಅದು ನೆನಪಿದೆ.
ಹಾ ಹಾ, ಅಲ್ಲರಿಪು. ಹಾ,
ಗಣೇಶ ಕೌತಮ್ ಮೇನ್ ಸ್ಟೆಪ್ಸ್ ನೆನಪಿದೆ ಅಷ್ಟೇ.
ಫಸ್ಟ್ ಗಣೇಶ ಕೌತ್ವಂ ಫಸ್ಟ್ ತಾನೆ. ಪುಷ್ಪಾಂಜಲಿ, ಪುಷ್ಪಾಂಜಲಿ, ಗಣೇಶ ಕೌತ್ಕುಂ, ಅಲ್ಲರಿಪು.
ಅಲ್ಲರಿಪು, ಪುಷ್ಪಾಂಜಲಿ, ಫಸ್ಟ್ ಅಲ್ಲರಿಪು ಇತ್ತು ನಮ್ಗೆ.
ಹಾ, ಓಕೆ.
ಫಸ್ಟ್ ಅಲ್ಲರಿಪು, ಆಮೇಲೆ ಪುಷ್ಪಾಂಜಲಿ, ಆಮೇಲೆ ಗಣೇಶ ಕೌತಮ್.
ನಮಗೂ ಸ್ವಲ್ಪ ಸ್ವಲ್ಪ ಗೊತ್ತು, ನಾವು ಡ್ಯಾನ್ಸರ್ ಅಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಗೊತ್ತು ಅಂತ.
ಗೊತ್ತಾಯ್ತು. ಹಾ, ವರ್ಣಂ, ತಿಲ್ಲಾನ,
ತಿಲ್ಲ ತಿಲ್ಲಾನ ಮಂಗಳಂ ಲಾಸ್ಟ್.
ಹಾ ತಿಲ್ಲ ತಿಲ್ಲಾನ, ಹಾ ಹೌದು ಹೌದೌದು ಹೌದು.
ಅದಕ್ಕೆ ಮುಂಚೆ ದೇವರನಾಮ, ಅದೊಂದು ಒಂದು ಟ್ರೆಡಿಷನ್ ಅದು ಅಲ್ಲ ಭರತನಾಟ್ಯದಲ್ಲಿ. Nice, yeah, very good.
<laughs> yeah
So dance ಗೊತ್ತು ನಿಮಗೆ.
ಎಸ್, ಬಟ್ ನಾನು ಒಂದು ಫಿಲ್ಮಲ್ಲೂ ಡಾನ್ಸ್ ಮಾಡಿಲ್ಲ ನೋಡಿ.
ಆಮೇಲೆ
That's so sad. I should ಒಂದು ಸಿನಿಮಾಲ್ಲೂ ಡಾನ್ಸ್ ಮಾಡಿಲ್ಲ. ಕೆ ಟಿ ಎಮ್ ಅಲ್ಲಿ ಸ್ವಲ್ಪ ಒಂದು ಚಿಕ್ಕ ಬೈಟ್ ಇತ್ತು ಅಷ್ಟೆ.
ಹ್ಞೂ ಹೌದು, ಯೋಚನೆ ಮಾಡ್ತಾ ಇದ್ದೀನಿ ನಾನು, ಹೌದಲ್ವಾ, ಯಾವ ಸಿನಿಮಾದಲ್ಲೂ ಡ್ಯಾನ್ಸಿಂಗ್ ಪರ್ಫಾರ್ಮೆನ್ಸ್ ತರ ಯಾರು ಇಲ್ಲ.
ಹೌದೌದು, ಡಾನ್ಸ್ ಯಾವ ಸಿನಿಮಾಲ್ಲೂ ಇಲ್ಲ, ಇಲ್ಲ ಸಿಗ್ಬೇಕು ಆ ಥರ.
Y?
I don't know, ನನ್ಗೆ ಗೊತ್ತಿಲ್ಲ ಯಾಕೆ. I think ಇತ್ತೀಚೆಗೆ ಸಿನಿಮಾಯಿಂದ ಅದು ಮ್ಯೂಸಿಕ್ ಮತ್ತೆ ಡಾನ್ಸೇ it's diminishing ಅಂತ ಅನ್ಸ್ತಿದೆ. It should not, but ಹಾ ಬಟ್ ಹೌದು, ಮಾಂಟಾಜೇ ಆಗುತ್ತೆ ಇದು.
Music ಚೆನ್ನಾಗಿರುತ್ತೆ, ಬಟ್ ಎಷ್ಟೋ ಸರಿ ಅದು ಮಾಂಟೇಜ್ ಸಾಂಗ್ ಆಗೋಗಿರುತ್ತೆ. ಆ ಅಥವಾ ಆ ಆ ಥರದ್ದು ಯಾವ ಸ್ಕ್ರಿಪ್ಟ್ ಇರಬೇಕು ನಿಮ್ಗೆ.
ಡಾನ್ಸ್ ಇವಾಗ ಸ್ವಲ್ಪ it's dying ಅನ್ಸುತ್ತೆ ಇನ್ ಇನ್ ಫಿಲ್ಮ್ಸ್ ಅಲ್ವಾ? ನನಗೂ ತುಂಬಾ ಆಸೆ, ನೋಡೋಣ.
ಎಲ್ಲ ನಿರ್ದೇಶಕರೇ ಇಲ್ಲಿ ನೋಡಿ, ಒಬ್ರಿದ್ದಾರೆ ಡ್ಯಾನ್ಸರ್.
<laughs> ಪ್ಲೀಸ್.
ನೆಕ್ಸ್ಟ್ ಅವಕಾಶ ಕೊಡಿ ಆ ಥರ.
ಎಸ್, ಅದೇ.
ಓಕೆ, ಬೆಂಗಳೂರಿನಲ್ಲಿ ಈಗ ನೀವು ಸೆಟ್ಲ್ ಆದ್ರಿ, ಸೆಟಲ್ಡ್ ಇನ್ ಬೆಂಗಳೂರು.
ಹ್ಮ್ ಎಸ್, ಹೌದು
ಓಕೆ, ಅಪ್ಪ ಅಮ್ಮ ಮುಂಬೈ, ಅಕ್ಕ ಮುಂಬೈ, ಅಫ್ಕೋರ್ಸ್ ಅವ್ರ ಫ್ಯಾಮಿಲಿ ಈಗ ಆಗಿದೆ, ಹಾಗಾಗಿ ಅವ್ರು ಮುಂಬೈ ಸೆಟ್ಲ್ ಆಗಿದ್ದಾರೆ.
ಹೌದು ಹೌದೌದು ಹೌದೌದು.
ಸೊ ನೀವು ಕನ್ನಡತಿಯಾಗಿ ಇಲ್ಲಿ ಸೆಟ್ಲ್ ಆದ್ರಿ.
ಎಸ್. <laughs>
ಅಮ್ಮ ಏನಂತಾರೆ ಫೋನ್ ಮಾಡಿದಾಗ?
ಅವ್ರಿಗೆ ಏನ್ ಟೆನ್ಷನ್ ಆಗುತ್ತೆ ಅಂದ್ರೆ, I think ನಾನು ಅಲ್ಲಿ ಇರುವಾಗ ಆಬ್ವಿಯಸ್ಲಿ ನಾವು ಪೇರೆಂಟ್ಸ್ ಜೊತೆ ಇರ್ತೀವಿ, ಅವಾಗ ಬೇರೆ ತರ ಇರ್ತೀವಿ, ಒಬ್ಬರೇ ಇರುವಾಗ ಬೇರೆ ತರ ಇರ್ತೀವಿ. ಅವ್ರಿಗೆ I think ಅವ್ರಿಗೆ ನಂಬಕ್ಕೆ ಆಗಲ್ಲ that I can be responsible. <laughs> So ಊಟ ಏನ್ ಮಾಡ್ತೀಯಾ, ಅಡ್ಗೆ ಎಲ್ಲ ಮಾಡ್ತೀಯಾ? ನನ್ನ ಅಪ್ಪ ಬರ್ತಾರೆ ಅಲ್ವಾ, ಸೊ ಅವರು ಒಂದ್ಸಲ ನನ್ಗೆ ಹೇಳಿದ್ರು, ನಾವಿಲ್ಲ ಅಂದ್ರೆ ಬರೀ ಝೊಮ್ಯಾಟೊ ಅನ್ಸುತ್ತೆ. ವಾಟ್, ಯಾರ್ ನೀವು ದುಡ್ಡು ಕೊಡ್ತಿದ್ದೀರಾ ಝೊಮ್ಯಾಟೊಗೆ? ಇಲ್ಲ, ನಾವೇ ಅಡ್ಗೆ ಮಾಡೋದು, ನಾವೇ ಕ್ಲೀನಿಂಗ್ ಮಾಡೋದು, ನಾವೇ ಪಾತ್ರೆ ತೊಳೆಯೋದು, ಎಲ್ಲ ವಾಶ್ರೂಮ್ ಕ್ಲೀನಿಂಗ್ ಕೂಡ ನಾವೇ ಮಾಡ್ತೀವಿ.
ನಾವೆಲ್ಲ ಹೀರೋಯಿನ್ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿರ್ತಾರೆ ಜನ ಅಂದ್ರೆ, ನೀವ್ ಹಿಂಗಂದ ತಕ್ಷಣ ಇಲ್ಲಿ ಒತ್ತಕ್ಕೊಬ್ರು ಇರ್ತಾರೆ, ಹಿಂಗಂದ ತಕ್ಷಣ ನಿಮ್ಗೇನ್ ಬೇಕು ತಂದ್ಕೊಡ್ತಾರೆ,
<laughs> ಇಲ್ಲಪ್ಪ, ನಾವು ನಾರ್ಮಲ್ ಜನನೇ.
ನನಗೆ ಇಂಥದ್ ಬೇಕು ಅಂದ ತಕ್ಷಣ ಟಕ್ಕಂತ ಮುಂದೆ ಇರುತ್ತೆ.
ಇಲ್ಲ, ನಮ್ ಬೇಕಂದ್ರೆ ನಾವೇ ಮಾಡ್ಕೋಬೇಕು, <laughs> ಎಲ್ಲ ನಾವೇ ಮಾಡ್ಕೋಬೇಕು.
ಯಾರಿಗಾದ್ರೂ ಆ ಚಿತ್ರಾನ್ನ ತಿನ್ಬೇಕು ಅನ್ಸಿದ್ರೆ ಕಾಜಲ್ ಮನೆಗೆ ಹೋಗಿ,
How do you know so many things?
Kajal ಅದ್ಭುತವಾಗಿ ನಿಂಬೆಹಣ್ಣು ಹಾಕಿ ಒಂದು ಅದ್ಭುತ ಚಿತ್ರಾನ್ನ ಮಾಡ್ತಾರೆ.
Yes.
ಅದನ್ನ ತಿಂದ್ರೆ ನೆಕ್ಸ್ಟು ಕಾಜಲ್ ಮನೆಗೆ ಬುಕ್ ಮಾಡ್ತೀರಾ ಪೋರ್ಟರ್, ಪ್ಲೀಸ್ ನಮ್ಮ ಮನೆಗೆ ಚಿತ್ರಾನ್ನ ಕಳಿಸಿ.
ಅಯ್ಯಯ್ಯೋ, <laughs> I try. I am not a great cook, to be honest, but survival cook.
but ಹೆಂಗೆ ನೀವು ಚಿತ್ರಾನ್ನ ಮಾಡೋದು ಹೆಂಗ್ ಕಲ್ತ್ಬಿಟ್ಟು ಇಷ್ಟೊಂದು ಚೆನ್ನಾಗಿ?
ನನಗೆ ಏನ್ ಗೊತ್ತಾ, ನನಗೆ ನನ್ನ ಫೇವ್ರೆಟ್ ಎವ್ರಿ ಡೇ ನಾನು ತಿನ್ಬೋದು ಅಂದ್ರೆ ದಾಲ್ ರೈಸ್.
ಹಾ, ಓಕೆ.
ನನಗೆ ದಾಲ್ ರೈಸ್ ಅಂದ್ರೆ ತುಂಬಾ ಇಷ್ಟ. ಸೊ ನನಗೆ ದಾಲ್ ರೈಸ್ ಚೆನ್ನಾಗಿ ಮಾಡಕ್ ಬರುತ್ತೆ.
ಹ್ಮ್
ಆ, ಇಲ್ಲಿ ಬಂದ್ಮೇಲೆ ನನ್ಗೆ ಗೊತ್ತಾಯ್ತು ಚಿತ್ರಾನ್ನ ಅಂತ ಏನೋ ಇದೆ, <laughs> which is easier than dal.
ಓ ಹಂಗಾ, okay,
<laughs> Dal ಮಾಡೋಕ್ಕಿಂತ ಈಸಿ ಇದೆ and it's tastier also.
Correct.
So ಇವಾಗ ಚಿತ್ರಾನ್ನ ನನ್ನ ಕಂಫರ್ಟ್ ಫುಡ್ ಆಗಿದೆ. ಆಲ್ಸೋ ರಸಮ್ ರೈಸ್, ರಸಮ್ ರೈಸ್ ತುಂಬಾ ಇಷ್ಟ.
ಓಕೆ, ನೀವು ಅಂದ್ರೆ ಒಂದಷ್ಟು ಗೆಟ್ ಟುಗೆದರು, ಒಂದಷ್ಟು ಪಾರ್ಟಿ, ನೀವು ಆ ಥರದ ಅನಿಮಲ್ ಅಲ್ಲ. ಸೊ ಹಾಗಾಗಿ ಇದೆಲ್ಲ ತುಂಬಾ ಕಷ್ಟ ಆಗ್ಬಿಡುತ್ತೆ ಸಿಗೋದು ಎಲ್ರೂ.
ತುಂಬಾ ಕಷ್ಟ. ಹೌದೌದೌದು, ಸಿಕ್ಕಿದ್ರೆ ಮೇ ಬಿ ಪ್ರೀಮಿಯರ್ಸ್ ಅಲ್ಲಿ ಸಿಗ್ಬೋದು, ಬಟ್ ನಾನು ಪ್ರೀಮಿಯರ್ಸ್ಗೂ ಹೋಗಲ್ಲ.
ಅಥವಾ ಇನ್ಯಾವುದೋ ಹಾ
<laughs> ನಾನು ಟಿಕೆಟ್ ತಗೊಂಡು ನಾನೇ ಸಿನಿಮಾ ನೋಡ್ತೀನಿ. <laughs> ಸೊ I yeah yeah ಹಾ ಎಸ್.
ಸುಮ್ಮನೆ ಹೋಗ್ತೀರಾ ಒಂದ್ ಸಿನಿಮಾ, ಸುಮ್ಮನೆ ಟಿಕೆಟ್ ತಗೊಂಡು ನೋಡಿ ಬರ್ತಾ ಇರ್ತೀರಾ? ಮಾಸ್ಕ್ ಹಾಕೊಂಡು ಹೋಗೋದು ಆ ಥರದ್ದು ಏನಾದ್ರು
ಇಲ್ಲ ಇಲ್ಲಪ್ಪ, I hope that day come soon. ಇಲ್ಲಿವರೆಗೂ ಆ ಥರ ಬಂದಿಲ್ಲ, <laughs> ಆರಾಮಾಗಿ ಹೋಗ್ಬೋದು.
ಫೋನ್ ಮಾಡಿದ್ರು ಇನ್ನೊಬ್ರು ಫೋನ್ ತೆಗೆದು ಮೇಡಮ್ ಇದಾರೆ ಕೊಡ್ತೀನಿ ಅಂತ ಯಾರೋ ಕೊಡ್ಬೇಕು, ಹಂಗ್ ಬ್ಯುಸಿ ಆಗ್ ಹಂಗ್ ಬ್ಯುಸಿ ಆಗ್ಬೇಕು.
ಆ ಥರ ದಿನಾನು ಬರ್ಬೇಕಲ್ವಾ ಅಲ್ವಾ? ಅದೇ <laughs> in coming years.
any Recognition ಕನ್ನಡದಲ್ಲಿ ಬಂದ್ಮೇಲೆ ತುಂಬಾ ಜನ ಬೇರೆ ಭಾಷೆಯವ್ರು ನೋಡ್ತಿರ್ತಾರೆ, ಹೇ ಯಾರೋ ಹೀರೋಯಿನ್ ಇದಾರಲ್ಲ ಅಂತೆಲ್ಲ.
ಹ್ಮ್ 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 ಹ್ಮ್
ಆ ಥರದ್ದು ಯಾವ್ದಾದ್ರು ಅಪ್ರೋಚ್ ಬಂತ? ತೆಲುಗು, ತಮಿಳು?
ತೆಲುಗು ತಮಿಳಿಂದ ಸ್ಕ್ರಿಪ್ಟ್ಸ್ ನಾನು ಕೇಳ್ತಾ ಇದ್ದೀನಿ, ಬಟ್ ಟು ಬಿ ಆನೆಸ್ಟ್ ಯಾವುದು ತುಂಬ ಇಂಟ್ರೆಸ್ಟಿಂಗ್ ಇರೋ ಸ್ಕ್ರಿಪ್ಟ್ಸ್ ಬಂದಿಲ್ಲ.
ಹ್ಮ್
ಆ್ಯಂಡ್ ಥ್ಯಾಂಕ್ಫುಲಿ ನನಗೆ ಕನ್ನಡದಲ್ಲಿ ತುಂಬ ಒಳ್ಳೆ ಕ್ಯಾರೆಕ್ಟರ್ ಸಿಗ್ತಿರೋದ್ರಿಂದ If ಈ ಥರ ಕ್ಯಾರೆಕ್ಟರ್ಸ್ ನನಗೆ ಅಲ್ಲಿ ಸಿಕ್ಕಿದ್ರೆ it makes sense going somewhere else, but when the character or story is not good, ಸುಮ್ಮನೆ ಹೋಗೋದು ಸೆನ್ಸ್ ಆಗಲ್ಲ ಅಂತ ನನ್ಗೆ ಅನ್ಸುತ್ತೆ. So if right opportunity comes, then maybe. ಇಲ್ಲಾಂದ್ರೆ ಇಲ್ಲೇ ಚೆನ್ನಾಗಿ ಕೆಲಸ ಸಿಗ್ತಾ ಇದೆ ಅಲ್ವಾ, ಯಾಕೆ?
ಮ್ಯಾಂಗೋ ಪಚ್ಚ ಮೇಲೆ ಎಷ್ಟು ನಂಬಿಕೆ ಇದೆ ಈಗ? Because next ಇರೋದೇ ಪ್ರಾಜೆಕ್ಟ್, ಬಿಗ್ ಪ್ರಾಜೆಕ್ಟ್ ಅದು.
ತುಂಬ ನಂಬಿಕೆ ಇದೆ, because ತುಂಬ ಒಳ್ಳೆ ಟೀಮ್, ತುಂಬ ಒಳ್ಳೆ story, and as I said, very good production house also, very good team, very good character. <laughs> So hopes ಅಂತೂ ಇದೆ. Just hoping for the best.
Hero ನೋಡಿದ್ರೆ ಅವ್ರು ನೋಡ್ದಂಗೆ ಆಗುತ್ತಾ?
ಹಾಂ, definitely, because he is very talented also. ತುಂಬ ಟ್ಯಾಲೆಂಟೆಡ್ ಇದ್ದಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ಫೈಟ್ ಮಾಡ್ತಾರೆ. I think he has a lot of capacity. I think he has Sanchit ಅವರು ತುಂಬ ಚೆನ್ನಾಗಿ, I am very good personality also.
Sanchit. Okay,
So I think it will be a grand, very nice debut for.
down the line five years ಇವಾಗಿಂದ ಎರಡ್ ಸಾವಿರದ ಮೂವತ್ತರಲ್ಲಿ
Yes. ಹ್ಞೂ ಓಕೆ.
ಕಾಜಲ್ ಕುಂದರ್ ಅವ್ರ ಮುಂದೆ ಹೇಗಿರ್ತಾರೆ, ಏನಾಗಿರ್ತಾರೆ?
I don't know. ನಾನು ಆ ಥರ ಯೋಚನೆ ಮಾಡೋದೇ ಬಿಟ್ಬಿಟ್ಟಿದ್ದೀನಿ, <laughs> ಟು ಬಿ ಆನೆಸ್ಟ್.
ಶಾರ್ಟ್ ಕಮಿಂಗ್ಸ್ ಅಲ್ಲ, ಲಾಂಗ್ ಕಮಿಂಗ್ಸ್ ಹೋಗ್ತಾ ಇದ್ದೀನಿ ನಾನು. ಹಾ,
ಹೌದೌದು, ಬಟ್ ಗೊತ್ತಿಲ್ಲ, ಅಂದರೆ ತುಂಬ ನಾವು ಡ್ರೀಮ್ಸ್ ಇಟ್ಕೊಂಡಿರ್ತೀವಿ, ಬಟ್ ಅದು ಆಗಲ್ಲ, ಆವಾಗ ತುಂಬ ಡಿಸಪಾಯಿಂಟ್ ಆಗ್ತೀವಿ. So I think you should take life as it comes, one day at a time. ಆ ಥರನೇ ಮಾಡ್ತಾ ಇದ್ದೀನಿ. Let's see where life takes me. So ಇವಾಗ ಆ ಥರ ಯೋಚನೆ ಮಾಡಿ ಕೂರಲ್ಲ ಇವಾಗ. Initially I used to, but not any more. I just taking life as it comes.
ತುಂಬಾ ಬೇಜಾರಾದಾಗ ಏನ್ ಮಾಡ್ತೀರಿ?
ಏನಿಲ್ಲ, ಮನೇಲಿ ಇರ್ತೀನಿ, ಅಳ್ತೀನಿ <laughs> ನನ್ನ ರೂಮಲ್ಲಿ. <laughs> Yeah, self talk little.